ರಸ್ತೆಗೆ ಹಾಕುವ ಡಾಂಬರ್ ಸುರಿದಿದ್ದ ಗುಂಡಿಗೆ ಬಿದ್ದಿದ್ದ ಕುರಿಗಳನ್ನ ರಕ್ಷಣೆ ಮಾಡೋಕೆ ಹೋಗಿ ಅದರ ಒಳಗಡೆ ಬಿದ್ದಿದ್ದ ವ್ಯಕ್ತಿಯನ್ನ ಎನ್ಸಿಸಿ ಬೆಟಾಲಿಯನ್ ಕ್ಯಾಂಪ್ ಟೀಮ್ನ ಸದಸ್ಯರು ರಕ್ಷಣೆ ಮಾಡೋಕೆ ಸಕ್ಸಸ್ ಆಗಿದ್ದಾರೆ. ತುಮಕೂರು ತಾಲೂಕಿನ ಹಿರೇಹಳ್ಳಿ ಬಳಿಯ ಮಂದಾರಗಿರಿ ಬೆಟ್ಟದ ಪಕ್ಕದಲ್ಲಿ ಈ ಘಟನೆ ನಡೆದಿದೆ. ಮಂದಾರಗಿರಿ ಬೆಟ್ಟದ ಬಳಿ ಕುರಿ ಮೇಯಿಸಲು ತೆರಳಿದ್ದ ಕುರಿಗಾಹಿ ರಸ್ತೆಗೆ ಹಾಕುವ ಡಾಂಬರ ಸುರಿದಿದ್ದ ಗುಂಡಿಗೆ ಬಿದ್ದಿದ್ದ ಸುಮಾರು ಏಳೆಂಟು ಕುರಿಗಳ ರಕ್ಷಣೆಗೆ ಮುಂದಾಗಿದ್ದು, ಇದೇ ವೇಳೆ ಆಯ ತಪ್ಪಿ ತಾನು ಡಾಂಬರ್ ಗುಂಡಿಗೆ ಬಿದ್ದಿದ್ದಾನೆ. ಸುಮಾರು ಎರಡು ಗಂಟೆಗಳ ಕಾಲ ಡಾಂಬರ್ ಗುಂಡಿಯಲ್ಲೇ ಬಿದ್ದಿದ್ದ ಕುರಿಗಾಹಿಯನ್ನ ಅದೇ ಸಮಯಕ್ಕೆ ಎನ್ಸಿಸಿ ಕ್ಯಾಂಪಿಗೆ ತೆರಳಿದ್ದ ಟೀಮ್ ಫೈರಿಂಗ್ ತರಬೇತಿ ಪಡೆಯುವ ವೇಳೆ ಆತನನ್ನ ಗಮನಿಸಿದೆ. ಕೂಡಲೇ ಆತನನ್ನ ಗುಂಡಿಯಿಂದ ಮೇಲಕ್ಕೆ ಎತ್ತಿ ರಕ್ಷಣೆ ಮಾಡಿದೆ. ತುಮಕೂರಿನ ನಾಲ್ಕನೇ ಕರ್ನಾಟಕ ಬೆಟಾಲಿಯನ್ ಎನ್ಸಿಸಿ ಟೀಮ್ ರಕ್ಷಣೆ ಮಾಡಿದೆ. ಎನ್ಸಿಸಿ ಕ್ಯಾಂಪ್ ತರಬೇತಿಯಲ್ಲಿದ್ದ ಬಿಎಚ್ಎಂ ತಿಲಕರಾಜ್, ಕೆಡೆಟ್ ಮಹೇಶ್, ಜುಬೇದ್, ಮನೋಜ್, ದರ್ಶನ್ ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾದರು. ವ್ಯಕ್ತಿಯ ಮಾತ್ರವಲ್ಲದೆ ಐದು ಕುರಿಗಳನ್ನ ಸಹ ಇದೇ ವೇಳೆ ರಕ್ಷಣೆ ಮಾಡಲಾಗಿದೆ.
ಈ ಕಡೆ ಬಾ ಮೊನ್ನೆ.
ಹಂಗೇನ ಇದು ಇದನ್ನ ತಗೊಳ್ಳಿ. ಸಾಕು ಸಾಕು ಇದು.
ಕೈ ಕೈಯೆಲ್ಲ ಫ್ರೀ ಮಾಡ್ತೀವಿ. ಕೈ ಕಾಲು ಕಾಲು ಬಿಡ್ಸವ.
ಕಾಲ್ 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 ಎತ್ತಿ.
ಕಾಲು ರೆಡಿ.
ಫ್ರೀ ಮಾಡಿ, ಫ್ರೀ ಮಾಡಿ ಸ್ವಲ್ಪ.
ಸ್ವಲ್ಪ ಏ, ಚಡ್ಡಿ ಇದೆ ಇಲ್ಲ.
ಏ, ಸ್ವಲ್ಪ ಆಂಟಿ
ಕುರಿಗಳು ನೋಡ್ಕೊಳ್ಳಿ ಸ್ವಲ್ಪ.
ಅಣ್ಣಂಗೆ ನೀರು ತುಂಬಿಕೊಡು.
ಹಂಗೆ ಹಾಕ್ಬಿಡಿ ಚಿನ್ನು, ಅವನು ಇದನ್ನ ಮಾಡ್ಕೊ ಬೇಗ ಪಟ್ಟಂತ.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. S S L C, P U C, I T I, B S C pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: nine seven four three one zero three nine six eight. Naveen G L ಇವರನ್ನ ಸಂಪರ್ಕ ಮಾಡಬಹುದು.